ನಮ್ಮೆಲ್ಲರಿಗೂ ಕೂಡ ಇದೊಂದು ಬಹಳ ಶುಭ ಗಳಿಗೆ. ಇಲ್ಲಿ ನಾವೆಲ್ಲ ಸೇರಿದ್ದೇವೆ. ನಮ್ಮ ಗ್ಯಾರಂಟಿ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಿದೆ. ಹುಟ್ಟಿದಾಗ ಭೂಮಿಲಿ ಮೇಲ್ಗಡೆ ಹುಟ್ಟುತ್ತೇವೆ, ಸತ್ತಾಗ ಭೂಮಿ ಒಳಗಡೆ ಹೋಗ್ತೇವೆ. ಆದ್ರೆ ನಮ್ಮ ಸಾಧನೆಗಳೆಲ್ಲ ಮೇಲಿರ್ತದೆ. ಈ ಹಸ್ತ ನಿಮ್ಮ ಹಿತಕ್ಕೋಸ್ಕರ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಗಾಂಧಿ ಗ್ರಾಮದ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೇವೆ. ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದ್ಕೊಡುವಂತ ನಾಯಕತ್ವ ವಹಿಸಿ ನೂರು ವರ್ಷ ಆಯ್ತು. ಆ ಸಂಭ್ರಮದಲ್ಲಿ ನಾವಿದ್ದೇವೆ. ಆ ಸ್ಥಾನದಲ್ಲಿ ಇವತ್ತು ನಮ್ಮ ಎ I C C ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆರವರು ನೂರು ವರ್ಷದ ನಂತರ ಈಗ ಪ್ರಿಯಾಂಕ ಖರ್ಗೆ ಅವರ ತಂದೆಯವರು ಅವರು ಗಾಂಧೀಜಿಯವರು ಕೂತಂತ ಜಾಗದಲ್ಲಿ ಇವತ್ತು ಅವರು ಕೂತಿದ್ದಾರೆ. ಭಾರತದ ಭವಿಷ್ಯ ಅಡಗಿರುವುದು ಹಳ್ಳಿಲಿ ಅಂತ ಹೇಳಿ ಗಾಂಧೀಜಿಯವರು ಒಂದು ಹಳ್ಳಿಗೆ ಒಂದು ಪಂಚಾಯತಿ, ಒಂದು ಸೊಸೈಟಿ, ಒಂದು ಶಾಲೆ ಇರಬೇಕು ಅಂತ ಹೇಳಿ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನವನ್ನ ಕೊಟ್ರು. ಅಂತ ಜನರ ಆಸ್ತಿ ಉಳಿಸುವಂತ ಕೆಲಸ ನಮ್ಮ ಸರ್ಕಾರ ಪ್ರಿಯಾಂಕ ಖರ್ಗೆ ಅವರ ನಾಯಕತ್ವದಲ್ಲಿ ಇವತ್ತು ಮಾಡ್ತಾ ಇದ್ದೇವೆ. ಇವತ್ತು ಏನು ಈ ಒಂದು ಚಾಲನೆ ನಡೀತಾ ಇದೆ, ನಿಮ್ಮ ಮನೆ ಬಾಗಿಲಿಗೆ ಈ ಸ್ವತ್ತುವನ್ನ ತಂದ್ಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಇದೊಂದು ನಿಮ್ಮೆಲ್ಲರ ಬದುಕಿಗೆ ಒಂದು ಹೊಸ ರೂಪವನ್ನ ಕೊಟ್ಟು ಎಲ್ಲರ ಆಸ್ತಿಯ ದಾಖಲೆಗಳನ್ನ ಇವತ್ತು ಎಲ್ಲ ನಿಮ್ಮ ಊರಿನ ಗ್ರಾಮ ಪಂಚಾಯತಿಗಳಿಗೆ ಹನ್ನೊಂದು ಬಿ ಖಾತೆಗಳನ್ನಾಗಿ ನೀಡ್ತಾ ಇದ್ದೇವೆ. ನೀವು ಅರ್ಜಿ ಹಾಕಿ ಹದಿನೈದು ದಿನ ಒಳಗೆ ನಿಮ್ಗೆ ಈ ಖಾತೆಯನ್ನು ಕೂಡ ನಾವು ಕೊಡ್ಲಿಕ್ಕೆ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ಪ್ರಿಯಾಂಕ ಖರ್ಗೆ ಅವರು ಇದನ್ನ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಕಚೇರಿ ಕಚೇರಿಗೆ ಯಾರು ಅಲಿಯೋದು ಬೇಡ ಅಂತ ಹೇಳಿ ಆನ್ಲೈನ್ ಅಲ್ಲೂ ಕೊಟ್ಟಿದ್ದೇವೆ ಮತ್ತು ಬಾಪೂಜಿ ಕೇಂದ್ರಗಳಲ್ಲೂ ಕೂಡ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ನಿಮ್ಮ ಮಕ್ಕಳಿಂದ ಯಾರು ಇದ್ರೆ ದಾಖಲೆಗಳನ್ನು ಹಾಕಿ ಅವರೇ ಅರ್ಜಿಗಳನ್ನು ತುಂಬುವ ವ್ಯವಸ್ಥೆ ಕೂಡ ಫೋನ್ ನಲ್ಲಿ ಅಲ್ಲಿ ಕಂಪ್ಯೂಟರ್ಗಳಲ್ಲಿ ಹಾಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕೂಡ ನಾವು ಮಾಡಿದ್ದೇವೆ.
ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವಾಗ ಅಧಿಕಾರ ಬಂದಿದೆ, ಊರೂರಿಗೆ ಭೂಮಿ ಕೊಟ್ಟಿದೆ, ಬಗರ್ಕುಂ ಸಾಗುವಳಿಯನ್ನ ಸಕ್ರಮ ಮಾಡಿದ್ದೇವೆ. ಅರಣ್ಯ ಭೂಮಿಯಲ್ಲೂ ಇದ್ದಂಥವ್ರಿಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಸಾಮಾನ್ಯ ಜನರಿಗೆ ಎಪ್ಪತ್ತೈದು ವರ್ಷ, ಇದು ಎಪ್ಪತ್ತೈದು ವರ್ಷ, ಬೇರೆಯವ್ರಿಗೆ ಇಪ್ಪತ್ತೈದು ವರ್ಷ ಎಸ್ ಟಿ ಅವ್ರಿಗೆ. ಅದನ್ನು ಕೂಡ ನಾವು ಇವತ್ತು ಈ ಒಂದು ಸರ್ಕಾರ ಕಾನೂನು ಅಡಿಯಲ್ಲೇ ಅವ್ರಿಗೆಲ್ಲ ನಾವು ಸಹಾಯವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಬೆಂಗಳೂರು ನಗರದಲ್ಲಿ ನಾನು ಇಪ್ಪತ್ತೈದು ಲಕ್ಷ ಆಸ್ತಿಗಳನ್ನ ಈಗಾಗಲೇ ನಾನು ಒಂದು ಆಂದೋಲನ ರೀತಿಯಲ್ಲಿ ಈ ಈ ಖಾತೆಯನ್ನ ಕೊಡ್ಲಿಕ್ಕೆ ಈಗಾಗಲೇ ನಾನು ಪ್ರಾರಂಭ ಮಾಡಿ ಆರು ಲಕ್ಷ ಜನರಿಗೆ ಈಗಾಗಲೇ ಕೊಟ್ಟಿದ್ದೇನೆ. ಮೊನ್ನೆ ನಮ್ಮ ಬಿಜಾಪುರ ಇದರಲ್ಲಿ ಇದರಲ್ಲಿ ಬಳ್ಳಾರಿ ಜಿಲ್ಲೆ ನಮ್ಮ ವಿಜಯನಗರ ಅಲ್ಲಿ ನಮ್ಮ ಕೃಷ್ಣ ಬೈರೇಗೌಡರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಇಬ್ರು ಸೇರಿ ಒಂದು ಕೋಟಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರ ನೂರ ಹನ್ನೊಂದು ಜನರಿಗೆ ಈ ಏನು ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರಲಿಲ್ಲ. ನಾವೇನ್ ಹಿಂದೆ ಖಾತೆಯನ್ನ ಕಾನೂನನ್ನ ನಾವು ಮಾಡ್ದೋ, ಆ ಗ್ರಾಮಗಳನ್ನ ಸಕ್ರಮ ಮಾಡ್ದೋ, ತಾಂಡ್ಯಗಳು ಬೇರೆ ಬೇರೆ ಏನೇನು ಇತ್ತು ಅವೆಲ್ಲ ಕೂಡ ಹಕ್ಕುಪತ್ರ ನೀಡಿ ಇವತ್ತು ನಾವು ಅವ್ರಿಗೆಲ್ಲರೂ ಕೂಡ ಶಕ್ತಿಯನ್ನು ತುಂಬುವಂತ ಕೆಲಸ ಕೂಡ ನಮ್ಮ ಸರ್ಕಾರ ಇವತ್ತಾಗ್ಲೇ ಮಾಡಿದೆ. ಸೊ ಹಂಗೆ ಹಸ್ತವ್ರಿಗೆ ಊಟ ಕೊಡೋದಿರ್ಬೋದು, ಉದ್ಯೋಗ ಕೊಡೋದಿರ್ಬೋದು, ಅನ್ನ ಕೊಡೋದಿರ್ಬೋದು, ಈ ಎಲ್ಲ ಕೆಲಸವನ್ನು ಕೂಡ ನಮ್ಮ ಸರ್ಕಾರ ಮಾಡ್ಕೊಂಡು ಬಂದಿದೆ. ಜನರ ಶಕ್ತಿಯೇ ನಮ್ಮ ಶಕ್ತಿ, ಆ ಜನರೇ ನಮ್ಮೆಲ್ಲರ ಆಸ್ತಿ. ಇದು ನೀವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ನೀವೆಲ್ಲ ನೋಡ್ತಾ ಇದ್ದೀರಿ, ಎಲ್ಲ ಯುವಕರೆಲ್ಲ ಬಂದಿದ್ದೀರಿ. ನಾನು ಒಬ್ಬ ತಾಲೂಕ್ ಪಂಚಾಯತಿ ಅಧ್ಯಕ್ಷನಾಗಿದ್ದೆ, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದೆ. ನನಗೆ ನಿಮ್ಮ ಪಂಚಾಯತಿ ವ್ಯವಸ್ಥೆ ಹಿಂದೆ ನಾನು ನಾನು ನಾರಾಯಣ ಸಭೆಯಲ್ಲಿ ಇದ್ದಾರಲ್ಲ, ಅವರು ಜಿಲ್ಲಾ ಪಂಚ ಪರಿಷತ್ ಅಧ್ಯಕ್ಷರು, ಪರಿಷತ್ ಅಲ್ವಾ ನಮ್ದು, ಆಗ ಜಿಲ್ಲಾ ಪರಿಷತ್ ಅಂತಿತ್ತು. ಅವ್ರ ಅಧ್ಯಕ್ಷರಾಗಿದ್ರು, ಆಡಳಿತ ಪಕ್ಷದಲ್ಲಿದ್ರು ಅವರು ಜನತಾದಳದಲ್ಲಿ, ನಾನು ಕಾಂಗ್ರೆಸ್ ಇಂದ ನಾನು ವಿರೋಧ ಪಾರ್ಟಿಲಿ ಇದ್ದೆ. ಆಗ ಮೆಂಬರ್ ಆಗಿದ್ದೆ, ಎಲೆಕ್ಷನ್ ಸೋತಿದ್ದೆ. ಆದ್ರೂ ಜಿಲ್ಲಾ ಪಂಚಾಯತಿಗೆ ಎಂ ಎಲ್ ಎ ನಿಂತಿದ್ದವನು ನಾನು ನಿಂತ್ಕೊಂಡಿದ್ದೆ. ನಿಂತು ಗೆದ್ದು ಆಮೇಲೆ ತಿರ್ಗಾ ಎಂ ಎಲ್ ಎ ಆದೆ, ತಿರ್ಗಾ ರಾಜೀನಾಮೆ ಕೊಟ್ಟೆ. ಈಗ ಆಗಿಂದ ಸತತವಾಗಿ ವಿಧಾನಸೌಧದಲ್ಲಿ ಕೂತಿದ್ದೇನೆ. ರಾಜೀವ್ ಗಾಂಧಿ ಅವರ ಕಲ್ಪನೆ ಈ ಪಂಚಾಯತಿಯಿಂದ ಪಾರ್ಲಿಮೆಂಟ್ ವರೆಗೂ ನಾಯಕರನ್ನ ಬೆಳೆಸಬೇಕು ಅಂತೇಳಿ.
ಶಿವಣ್ಣ, ಎರಡು ನಿಮಿಷ ಕೂತ್ಕೋ, ಆಮೇಲೆ ಮಾತಾಡುವಂತೆ. ನಿನ್ ಸ್ಥಾನ ಎಲ್ಲ ಆಮೇಲೆ ಕೇಳುವಂತೆ. ರಾಜೀವ್ ಗಾಂಧಿಯವರ ಕಲ್ಪನೆ ಈ ದೇಶದಲ್ಲಿ ಹೊಸ ನಾಯಕರನ್ನ ತಯಾರು ಮಾಡಬೇಕು. ಹೊಸ ನಾಯಕ ಎಲ್ಲಿಂದ ತಯಾರು ಮಾಡಬೇಕು? ಪಂಚಾಯಿತಿಯಿಂದ, ಸ್ಥಳೀಯ ಸಂಸ್ಥೆಗಳಿಂದ ಈ ನಾಯಕರು ಉತ್ಪತ್ತಿ ಆಗ್ಬೇಕು ಅನ್ನೋದು ಅವರ ಕಲ್ಪನೆ. ಎಪ್ಪತ್ಮೂರು ಎಪ್ಪತ್ನಾಲ್ಕು ಕಲ್ಪನೆ. ಇವತ್ತು ನಿಮ್ಗೆಲ್ಲ ಬಿಡಿ ಜತ್ತಿ ಹೆಸರು ಕೇಳಿದ್ದೀರಿ. ಅವರು ಈ ದೇ ರಾಷ್ಟ್ರದ ರಾಷ್ಟ್ರಪತಿಗಳಾಗಿದ್ದರು, ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ವಿಲಾಸ ದೇಶಮುಖ್ ಕೇಳಿದಿರಿ, ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿದ್ರು. ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ರು, ಅವರು ಮುಖ್ಯಮಂತ್ರಿ ಆಗಿದ್ರು. ಬಿ ಡಿ ಜತ್ತಿಯವರು ಕೂಡ ನಮ್ಮ ರಾಜ್ಯದಲ್ಲಿ ಬಿಜಾಪುರ ಜಿಲ್ಲೆಯ ಒಬ್ಬ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಅಂದ್ರೆ ಇವತ್ತು ಜವಾಹರ್ಲಾಲ್ ನೆಹರೂರವರು ನಮ್ಮ ಪ್ರಧಾನಮಂತ್ರಿಗಳಾಗಿದ್ರು. ಅವರು ಕೂಡ ಅಲಹಾಬಾದ್ ಮುನ್ಸಿಪಾಲಿಟಿಯ ಅಧ್ಯಕ್ಷರಾಗಿ ಅವರು ಕೆಲಸವನ್ನ ಮಾಡ್ಕೊಂಡು ಬಂದ್ರು. ಇವತ್ತು ತಾನೇ ನಾವು ಕೆಂಗಲ್ ಹನುಮಂತಯ್ಯನವ್ರಿಗೆ ನಾನು ಮುಖ್ಯಮಂತ್ರಿಗಳು ಹೋಗಿ ಗೌರವನ ಸಲ್ಲಿಸುವಂತ ಕಾರ್ಯಕ್ರಮ ಮಾಡಿ ಇಲ್ಲಿಗೆ ಬಂದು, ಅವರು ಕೂಡ ಬೆಂಗಳೂರು ನಗರದ ಮುನ್ಸಿಪಾಲಿಟಿ ಏನ್ರೆ ಸಿ ಎಂ ಸಿಗೆ ಅವರು ಕೂಡ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡಿದ್ರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ರಾಜೀವ್ ಗಾಂಧಿಯವರ ಎಪ್ಪತ್ತ್ ಮೂರನೇ ಎಪ್ಪತ್ನಾಲ್ಕನೇ ತಿದ್ದುಪಡಿಯ ಕಲ್ಪನೆ ಈ ದೇಶದಲ್ಲಿ ಭವಿಷ್ಯವನ್ನ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡಿದಂಥವ್ರಿಗೆ, ಸ್ಥಳೀಯ ಸಂಸ್ಥೆಯಲ್ಲಿ ಕೆಲಸ ಮಾಡಿದವ್ರಿಗೆ ನಾಯಕತ್ವವನ್ನ ಕೊಡಬೇಕು ಅನ್ನೋದು ಕಾಂಗ್ರೆಸ್ನ ಮೂಲ ಉದ್ದೇಶ. ಇದನ್ನು ತಾವೆಲ್ಲ ಗಮನದಲ್ಲಿ ಇಟ್ಕೊಂಡಿರ್ಬೇಕು. ಇವತ್ತು ನರೇಗಾ ಯೋಜನೆ ವಿಚಾರ ಇದೆ. ನಾನು ನನ್ನ ತಾಲೂಕಲ್ಲಿ, ನನ್ನ ಕ್ಷೇತ್ರದಲ್ಲಿ ಹೋದ ವರ್ಷ, ನೀವು ನಂಬ್ತಿರೋ ಬಿಡ್ತಿರೋ, ಒಂದು ವರ್ಷಕ್ಕೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ಕೆಲಸ ಆಗುವಂತ ಕೆಲಸವನ್ನ ಮಾಡಿದೆ. ಏನೆಲ್ಲ ಗಾಬರಿ ಆಗ್ಬಿಟ್ರು ಎಲ್ಲ ಬಿಜೆಪಿಯವರು, ಬೇರೆ ಬೇರೆಯವರೆಲ್ಲ ಗಾಬರಿ ಆಗ್ಬಿಟ್ರು. ಸೆಂಟ್ರಲ್ ಗೌರ್ಮೆಂಟ್ ಅವರೆಲ್ಲ ಏನೋ DK Shivakumar ಲೂಟಿ ಹೊಡೆದು ಬಿಟ್ಟವನೆ, ಸುಳ್ಳು ಬರೆದು ಬಿಟ್ಟವನೆ, ಏನೋ ಹೊಸದಾಗಿ ಏನೋ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾನೆ ಅಂತೇಳಿ ಏನ್ ತಂಡ ಮೇಲ್ ತಂಡ, ತಂಡ ಮೇಲ್ ತಂಡ ಬಂದ್ಬಿಡ್ತು. ಕೊನೆಗೆ ಒಂದು ಇಪ್ಪತ್ತೈದು ಮೂವತ್ತು ಎನ್ಕ್ವೈರಿ ಕೂಡ ಆಯ್ತು, ಹೆಂಗ್ ಮಾಡ್ದ, ಏನ್ ಸಾಧ್ಯ ಅಂತೇಳಿ. ನಾನು ಪ್ರತಿಯೊಂದು ಮನೆಗೂ ಕೂಡ ಸುಮಾರು ಅರವತ್ತು ಎಪ್ಪತ್ತು ಸಾವಿರ ಕುಟುಂಬಗಳಿಗೆ ಈ ನರೇಗಾಯಿಂದ ಅವ್ರಿಗೆ ಯಾರು ಜಮೀನ್ಗೆ ಮಟ್ಟ ಮಾಡ್ಕೊಳ್ಳೋನ್ಗೆ, ಅವನಿಗೆ ಯಾರು ದನದ ಕೊಟ್ಟಿಗೆ ಕೊಟ್ಕೊಳ್ಳೋನ್ಗೆ, ಕೋಳಿ ಸಾಕೋನ್ಗೆ, ಆಶ್ರಯ ಮನೆಯವನ್ಗೆ, ಇದು ನಮ್ಮ ಕಟ್ಟೆಗಳನ್ನ ನೀರು ಇಂಗುಗುಡ್ಡೆ ಮಾಡ್ಕೊಳಕ್ಕೆ, ಇಲ್ಲ ಅಂದ್ರೆ ಅವನ್ನ ಅಣೆಕಟ್ಟನ್ನ ಕಟ್ಕೊಳ್ಳಿಕ್ಕೆ, ಪಿಕ್ ಡ್ಯಾಮ್ ಮಾಡ್ಕೊಳ್ಳಿಕ್ಕೆ, ಪಂಚಾಯತಿಗಳ ಆಫೀಸ್ ಇರ್ಬೋದು, ಪಂಚಾಯತಿ ಕಾಂಪೌಂಡು, ಗ್ರೌಂಡ್ಗಳು, ಪಾರ್ಕ್, ಏನೆಲ್ಲ ವ್ಯವಸ್ಥೆ ಇದೆ ಆ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಉಪಯೋಗವನ್ನು ಮಾಡುವಂತ ಕೆಲಸವನ್ನ ನಾನು ಮಾಡಿದ್ದೇನೆ. ಬೇಕಾದ್ರೆ ಸುಮಾರು ಜನ ಬಂದು ನಮ್ಮ ತಾಲೂಕ್ ಪಂಚಾಯತಿಗಳು ಬಂದು ಜನ ಬಂದು ನೋಡ್ಕೊಂಡು ಹೋಗಿ ಅಲ್ಲಿ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ನಮ್ಮಲ್ಲಿ ಕೆಲಸ ಮಾಡೋದೇ ಇಲ್ಲ. ಒಂದೊಂದು ಮನೆಗೆ ಕುರಿ ಶೆಡ್ಗಳ ಕಟ್ಟಲಿಕ್ಕೆ ಮೂವತ್ ಸಾವಿರ ನಲವತ್ ಸಾವಿರ ರೂಪಾಯಿ ಕೂಡ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ನಾನು ಸಹಾಯ ಮಾಡುವಂತ ಕೆಲಸವನ್ನ ನಾನು ಮಾಡಿದೆ. ನಿಮ್ಮ ಶಕ್ತಿ ಏನಿದೆ ಅಂತಂದ್ರೆ, ಹಿಂದೆ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಅವ್ರ ಹೆಸರು ಬಿಡ, ಅವ್ರ ಏನ್ರಿ ಪಂಚಾಯತಿಯವ್ರನ್ನ ಉಪಯೋಗಿಸ್ಕೊಂಡು ಈ ನಮ್ಮ ಇದ್ರ ಸಂದರ್ಭದಲ್ಲಿ, ಯಾವ್ದ ಕೋವಿಡ್ ಸಂದರ್ಭದಲ್ಲಿ, ಇಲ್ಲ ನಮ್ಮ ರವಿ ಇಲ್ಲೇ ಇದ್ದಾರೆ, ಕೋವಿಡ್ ಸಂದರ್ಭದಲ್ಲಿ ಪ್ರತಿಯೊಂದು ಕುಟುಂಬಕ್ಕೆ ಸುಮಾರು ಹತ್ತು ಸಾವಿರ ರೂಪಾಯಿ ವೆಚ್ಚದ ಸಾಮಾನುಗಳು, ಆಹಾರ ಪದಾರ್ಥಗಳು, ತರಕಾರಿ ಪದಾರ್ಥಗಳು, ಮನೆ ಪದಾರ್ಥಗಳು ಎಲ್ಲ ಸೇರಿ ಹತ್ತತ್ತು ಸಾವಿರ ರೂಪಾಯಿದು ಪಂಚಾಯತಿ ಹಣದಲ್ಲಿ ಕೊಡುವಂತ ಕೆಲಸವನ್ನ ನಾನು ಮಾಡಿದೆ. ಏ ನಮ್ ಡಿ ಸಿ ಮೇಲೆಲ್ಲ ದೊಡ್ಡ ಕಂಪ್ಲೇಂಟ್ ಮಾಡ್ತಿದ್ದ. ನಾನು ಹೇಳ್ದೆ, ಕಾಲು ಕಾದಿ ಕಾನೂನು ಪುಸ್ತಕ ತೆಗ್ದು ನೋಡು, ಸರ್ಕಾರಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ನಮ್ ದುಡ್ಡು, ನಮ್ ಹಣ, ನಮ್ ವ್ಯಾಪಾರ, ನಾವು ಪಂಚಾಯತಿಯವ್ರು ತೀರ್ಮಾನ ಮಾಡಿದೀವಿ ಅಂತೇಳಿ ಎಲ್ಲಾ ಪಂಚಾಯತಿಯವ್ರ ಕೈಲೂ ರೆಸಲ್ಯೂಷನ್ ಮಾಡಿಸಿ ಜನರಿಗೆ ಹಂಚುವಂತ ಕೆಲಸವನ್ನ ನಾನು ಮಾಡಿದೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ, ಎಲ್ಲಿವರೆಗೂ ನಿಮ್ಮಲ್ಲಿ ಪ್ರಾಮಾಣಿಕತೆ ಇರ್ತದೋ, ಎಲ್ಲಿವರೆಗೂ ನಿಮ್ಗೆ ಬದ್ಧತೆ ಇರ್ತದೋ, ಆ ಬದ್ಧತೆಯಲ್ಲಿ ಇವತ್ತು ನೀವು ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ.